Three six nine Cab. Cab your way every day, safe, reliable and on time. Online booking services available.
ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಸ್ಥಳೀಯ ನೇತಾಜಿ ನಗರದ ಕೋದಂಡರಾಮ ದೇವಸ್ಥಾನದಿಂದ ಶೋಭಾಯಾತ್ರೆ ಪ್ರಾರಂಭಗೊಂಡು ಶೆಟ್ಟಿಬಾವಿ ವೃತ್ತ, ಬಟ್ಟೆ ಬಜಾರ್, ಮಹಾವೀರ ವೃತ್ತ, ಚಂದ್ರಮೌಳೇಶ್ವರ ವೃತ್ತ, ಗಾಂಧಿ ವೃತ್ತ, ಹನುಮಾನ್ ದೇವಸ್ಥಾನಕ್ಕೆ ಬಂದು ತಲುಪಲಿದೆ ಎಂದರು. ಈ ವರ್ಷದ ವಿಶೇಷತೆ ಏನೆಂದರೆ ನೂತನ ಉತ್ಸವ ಮೂರ್ತಿ ಉದ್ಘಾಟನೆಗೊಳ್ಳಲಿದೆ. ಶೋಭಾಯಾತ್ರೆಯಲ್ಲಿ ಶ್ರೀರಾಮಚಂದ್ರ ವಿಗ್ರಹ, ಹನುಮಂತನ ವಿಗ್ರಹದ ಜೊತೆಗೆ ಹಂಪಿ ಬ್ಯಾಂಡ್, ಕೊಟ್ಟೂರು ಬ್ಯಾಂಡ್, ಅಘೋರಿ ವೇಷಧಾರಿಗಳು, ಕಾಲಭೈರವ ವೇಷಧಾರಿಗಳು ಹಾಗೂ ಸಹಸ್ರ ಸಂಖ್ಯೆಯಲ್ಲಿ ರಾಮಭಕ್ತರು ಸಾಗಲಿದ್ದಾರೆ.
ಬಂದಿರತಕ್ಕಂಥವರಿದ್ದೀವಿ. ಇರ್ತಕ್ಕಂಥ ಸಂತೋಷ್ ಅವರು ಕೂಡ ಈ ಸಭೆಯಲ್ಲಿ ಹಾಜರಿದ್ದಾರೆ. ಈ ವರ್ಷವೂ ಕೂಡ ಬಜರಂಗಿ ಯುವ ಸೇನಾ ಕಡೆಯಿಂದ ರಾಮನವಮಿ ಶೋಭಾಯಾತ್ರೆಯನ್ನು ಹಮ್ಮಿಕೊಂಡಿದ್ದು, ಇದು ಏಳನೇ ವರ್ಷ ಏಳನೇ ವರ್ಷದಂದು ಮುಂದುವರಿಯುತ್ತಿದ್ದು, ಶೋಭಾಯಾತ್ರೆಯಲ್ಲಿ ಪ್ರತಿ ವರ್ಷದಂತೆ ನಮ್ಮ ರಾಮನವಮಿ ಶೋಭಾಯಾತ್ರೆಯನ್ನು ಅತಿ ಹೆಚ್ಚಿನ ವರ್ಷ ವರ್ಷ ವರ್ಷದಂತೆ ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಮ್ಮ ರಾಯಚೂರು ಪಟ್ಟಣದ ರಾಯಚೂರು ನಗರ ಹಾಗೂ ಸುತ್ತಮುತ್ತಲಿನ ಎಲ್ಲ ಜನಗಳು ಬಂದು ಭಾಗವಹಿಸಿ ನಮ್ಮ ರಾಮನವಮಿ ಶೋಭಾಯಾತ್ರೆಯನ್ನು ಯಶಸ್ವಿಗೊಳಿಸಬೇಕೆಂದು ಎಲ್ಲ ನಮ್ಮ ರಾಯಚೂರಿನ ಜನರಿಗೆಲ್ಲರಿಗೆ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತಾ, ನಮ್ಮ ಪ್ರತಿ ವರ್ಷದಂತೆ ಶೋಭಾಯಾತ್ರೆಯು ಸಂಜೆ ನಾಲ್ಕು ಗಂಟೆಯಿಂದ ಶ್ರೀ ಕೋದಂಡರಾಮ ದೇವಸ್ಥಾನ ನೇತಾಜಿ ನಗರದಿಂದ ಪ್ರಾರಂಭಗೊಂಡು ಶೆಟ್ಟಿಬಾಡಿ ವೃತ್ತ, ಬಟ್ಟೆ ಬಜಾರ್, ಮಹಾವೀರ್ ವೃತ್ತ, ಚಂದ್ರಮೌಳೇಶ್ವರ ವೃತ್ತ, ಗಾಂಧಿ ಚೌಕ್, ಹನುಮಾನ್ ದೇವಸ್ಥಾನದವರೆಗೆ ಶೋಭಾಯಾತ್ರೆ ತಲುಪುತ್ತಿದೆ. ವಿಶೇಷವಾಗಿ ಈ ವರ್ಷವು ನಾವು ನೂತನವಾಗಿ ಈ ರಾಮ ರಾಮಮೂರ್ತಿಯನ್ನು ಉದ್ಘಾಟನೆ ವಿಗ್ರಹ ವಿಗ್ರಹವನ್ನು ಉದ್ಘಾಟನೆ ಮಾಡುವ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಅದೇ ರೀತಿಯಾಗಿ ನಮ್ಮ ಕೋದಂಡರಾಮ ರಾಮನ ದೇವಸ್ಥಾನದ ಹತ್ತಿರದಿಂದ ಅಲ್ಲಿ ಮೂರ್ತಿ ಉದ್ಘಾಟನೆ ಮೂರ್ತಿಯನ್ನು ಮುಗಿಸಿಕೊಂಡು ಈ ಶೋಭಾಯಾತ್ರೆಯನ್ನು ಹಮ್ಮಿಕೊಂಡಿದ್ದಿರುತ್ತದೆ. ಈ ಹಮ್ಮಿಕೊಂಡಿದ್ದಂಥ ಶೋಭಾಯಾತ್ರೆಯಲ್ಲಿ ಎಲ್ಲರೂ ಭಾಗವಹಿಸಿ ತಾವೆಲ್ಲರೂ ಯಶಸ್ವಿಗೊಳಿಸಬೇಕೆಂದು, ಶಾಂತಿ ರೀತಿಯಿಂದ ಹಾಗೂ ಸುವ್ಯವಸ್ಥಿತದಿಂದ ನಡೆಸಿಕೊಡಬೇಕೆಂದು ತಮ್ಮಲ್ಲಿ ತಿಳಿಸಿಕೊಳ್ತೇನೆ.
ಹಾಗೂ ಸಹಸ್ರ ಸಂಖ್ಯೆಯಲ್ಲಿ ರಾಮಭಕ್ತರು ಸಾಗಲಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಸಂತೋಷ್ ರೆಡ್ಡಿ, ಎ ರಾಮು, ಗೋವಿಂದ ರೆಡ್ಡಿ, ಉದಯ್ ಕುಮಾರ್, ಸತೀಶ್, ಭೀಮೇಶ್ ಸಾಗರ್, ರಾಜೇಶ್, ಭೀಮೇಶ್ ಇದ್ದರು.